ಮತ್ತು ಬಹಳ ಪ್ರಮುಖವಾಗಿ ನಮ್ಮ ಬೆಂಗಳೂರು ಅಂತ ಹೇಳಿ ನಿಮ್ಮ ಬದುಕಿಗೆ, ನಮ್ಮ ಬದುಕಿಗೆ, ಕರ್ನಾಟಕ ರಾಜ್ಯದ ಹೆದ್ದಾರಿ, ರಾಜಧಾನಿ ಬೆಂಗಳೂರು, ಇಡೀ ವಿಶ್ವ ಬೆಂಗಳೂರನ್ನ ಒಪ್ಪಿದೆ. ಅದಕ್ಕೆ ಹೊಸ ರೂಪವನ್ನ ಕೊಡಲಿಕ್ಕೆ ಬಹಳ ಯುವಕರು, ಸಂಘ ಸಂಸ್ಥೆಯವರು, ಸರ್ಕಾರದ ನೌಕರಲ್ಲದೆ ವಾಲಂಟಿಯರ್ ಬಂದು ಅನೇಕ ಸಂಸ್ಥೆಗಳ ಮುಖಾಂತರ ನಮ್ಮ ಸರ್ಕಾರಕ್ಕೆ ಮತ್ತು ಕಾರ್ಪೊರೇಷನ್ಗೆ ತಮ್ಮ ಅನುಭವವನ್ನ, ಹೊಸ ಆಲೋಚನೆಯನ್ನು ನೀಡಲಿಕ್ಕೆ ಬಂದಂತ ಎಲ್ಲ ನನ್ನ ಯುವಕ ಯುವತಿಯರೇ, ಸಂಸ್ಥೆಗಳೆಲ್ಲ ಪ್ರಮುಖರೇ, first I would like to thank all the organizations, students, young entrepreneurs and other who have been shown very lot of interest in futuring your Bangalore. Futuring your Bangalore. You are giving us time, you are giving us suggestion, you are trying to keep Bangalore moving, see that the rise of the sharing mobility, bridging the gap, bringing the towns closer, and state of art road to the Bangalore. ಎಲ್ಲರೂ ಕೂಡ ನೀವು ವಿಶ್ವ ಮಟ್ಟಕ್ಕೆ ನಮ್ಮ ಬೆಂಗಳೂರನ್ನ ಏರಿಸಬೇಕು. ಒಂದೇ ತರ ಇಡೀ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಹೇಳ್ದಂಗೆ, ತುಷಾರ್ ಗಿರಿನಾಥ್ ಹೇಳ್ದಂಗೆ, ವಾರ್ಡ್ ರಸ್ತೆ ಹೇಗಿರ್ಬೇಕು, ಮೇಜರ್ ರಸ್ತೆ ಹೇಗಿರ್ಬೇಕು ಅಂತೇಳಿ, ಮತ್ತು ವಾಕಬಲ್ ಬ್ಯಾಂಗ್ಳೂರ್ ರಸ್ತೆ ಸಂಚಾರ ಮಾಡುವಾಗ, ನಡೆಯುವಾಗ, ವಾಕಬಲ್ ಮಾಡುವಾಗ ಯಾವ ರೀತಿ ಒಂದು ಯೂನಿಫಾರ್ಮಿಟಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ಬಸ್ ಸ್ಟ್ಯಾಂಡ್ಗಳು ಒಂದೇ ಸತಿ ಒಂದೇ ತರ ಇರಬೇಕು ಅನ್ನೋ ದೃಷ್ಟಿಯಲ್ಲಿ ತಾವೆಲ್ಲ ಸೇರಿ ಒಂದು ನಮ್ಗೆ ಸಲಹೆಯನ್ನ ಕೊಡ್ತಾ ಇದ್ದೀರಿ. ಜೊತೆಗೆ ನಮ್ಮ ಮೆಟ್ರೋ ಪಿಲ್ಲರ್ಗಳು ಮತ್ತು ಸರ್ಕಲ್ಗಳು ಯಾವ ರೀತಿ ನಾವು ಬ್ಯೂಟಿಫಿಕೇಶನ್ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಕೂಡ ತಾವೆಲ್ಲ ಸಲಹೆ ಕೊಡ್ತಾ ಇದ್ದೀರಿ. So on behalf of Government of Karnataka and Bangalore City Corporation, on the behalf of residents of Bangalore, first I would like to thank you before commenting anything on you. ಇವತ್ತು ನಾವು ನಮ್ಮ ರಸ್ತೆಯ ಕೈಪಿಡಿ.